ಸನ್ಯಾಸಿಗಳನ್ನು ವಂದಿಸುವಾಗ ಬಳಸಲ್ಪಡುವ ಮಂತ್ರ ನ ಕರ್ಮಣ ನ ಪ್ರಜೆಯ ಧನೈನ ತ್ಯಾಗೇನೈಕೆ ಅಮೃತತ್ವ ಮಾನಶುಃ. ಕರ್ಮದಿಂದ ಅಲ್ಲ, ನ ಕರ್ಮಣ ನ ಪ್ರಜೆಯ, ಸಂತತಿಯ ಮೂಲಕ ವಂಶ ಪರಂಪರೆಯ ಮೂಲಕವೂ ಕೂಡ ಅಲ್ಲ, ಧನೇನ ಹಣದ ಮೂಲಕ ಅಲ್ಲ. ಸಂಸ್ಕೃತದ ಧನ ಶಬ್ದವೇ ಕನ್ನಡದಲ್ಲಿ ಹಣ ಅಂತಾಗಿದೆ ರೂಪಾಂತರ ಹೊಂದಿ. ವಿಷಯ ಅದೇ, ಹಣದ ಮೂಲಕ ಕೂಡ ಅಲ್ಲ. ಹಾಗಿದ್ರೆ ಮತ್ಯಾವ ರೂಪದಲ್ಲಿ ಮತ್ಯಾವ ಮೂಲಕವಾಗಿ ಅಂದರೆ ತ್ಯಾಗೇನೈಕೆ ಅಮೃತತ್ವ ಮಾನಶು, ತ್ಯಾಗದಿಂದ ಕೆಲವರು ಅಮೃತತ್ವವನ್ನು ಪಡೆದರು. ಏಕೆ ಅಂದರೆ ಕೆಲವರು ಅಂತಲೂ ಅರ್ಥ ಇದೆ, ಮುಖ್ಯರಾದವರು ಅಂತ. ಅಂಥವರನ್ನು ಈ ಜೀವಲೋಕದಲ್ಲಿ ಶ್ರೇಷ್ಠರು, ವರಿಷ್ಠರು, ಮುಖ್ಯರು ಎಂಬುದಾಗಿ ಪರಿಗಣನೆ ಮಾಡಬೇಕು. ಅವರು ತ್ಯಾಗದಿಂದ ಅಮೃತತ್ವವನ್ನು ಪಡೆದಿದ್ದಾರೆ, ಹಾಗಾಗಿ ಅವರನ್ನು ವಂದಿಸ್ತಕ್ಕಂಥದ್ದು ಅಂತ. ಎಲ್ಲಿ ತ್ಯಾಗ ಇದೆಯೋ ಅಲ್ಲಿಗೆ ವಂದನೆ, ಎಲ್ಲಿ ಭೋಗ ಇದೆಯೋ ಅಲ್ಲಿಗಲ್ಲ, ಎಲ್ಲಿ ತ್ಯಾಗ ಇದೆಯೋ ಅಲ್ಲಿಗೆ ವಂದನೆ ಸಲ್ಲುವಂಥದ್ದು. ಯಾಕೆಂದರೆ ತ್ಯಾಗ ತುಂಬ ಶ್ರೇಷ್ಠವಾಗಿರ್ತಕ್ಕಂಥದ್ದು, ವ್ಯಕ್ತಿಗೆ ಪ್ರಣಾಮ ಅಲ್ಲ ಅದು, ವ್ಯಕ್ತಿಯೊಳಗಿನ ತ್ಯಾಗಕ್ಕೆ ಅದು ಪ್ರಣಾಮ ಅಂತ. ಹಾಗಿದ್ರೆ ಮನುಷ್ಯನನ್ನು ಶ್ರೇಷ್ಠನನ್ನಾಗಿಸ್ತಕ್ಕಂಥ ಈ ತ್ಯಾಗವೆಂಬ ಗುಣ ಏನದು ಅಂತ. ತ್ಯಾಗ ಹಾಗಂದರೆ ಏನು ಅಂದರೆ ಬಿಡುವುದು ಅಂತ, ಸಂಕಲ್ಪಪೂರ್ವಕವಾಗಿ ಬಿಡುವಂಥದ್ದು. ಬಿಟ್ಟು ಹೋಗುವುದು ಬೇರೆ, ಬಿಡುವುದು ಬೇರೆ. ಕೆಲವು ಬಿಟ್ಟು ಹೋಗ್ತದೆ, ಕೈ ಬಿಟ್ಟು ಹೋಗ್ತದೆ, ಕಳ್ಳರು ಬಂದು ಕದ್ಕೊಂಡು ಹೋಗ್ತಾರೆ. ನಾವು ತ್ಯಾಗ ಮಾಡುವುದು ಅಂತ ಹೇಳ್ಬೋದು ಅದನ್ನು? ಇಲ್ಲ ನೋಡಿ ಅಂತ. ಯಾಕೆಂದರೆ ತ್ಯಾಗ ಮನಸ್ಸಿನಿಂದ ಆಗಬೇಕಾಗ್ತದೆ ಅಂತ ಬಹಳ ಮುಖ್ಯವಾದ ವಿಷಯ ಇದು. ತ್ಯಾಗ ಮನಸ್ಸಿನಿಂದ ಆದರೆ ಮಾತ್ರವೇ ಪೂರ್ಣವಾಗುವಂಥದ್ದು ಅಂತ. ಇಲ್ಲಿದ್ರೆ ಅದು ತ್ಯಾಗ ಅಂತ ಅನ್ಸ್ಕೊಳ್ಳೋದಿಲ್ಲ, ಪೂರ್ಣ ಕೊನೆಗೆ ತ್ಯಾಗ ಅಂತ ಅನ್ಸ್ಕೊಳ್ಳೋದೇ ಇಲ್ಲ. ಹಾಗಾಗಿ ಕೆಲವು ಸಾರಿ ಏನಾಗ್ತದೆ ಅಂದರೆ ಜನರ ಕಣ್ಣಿನ ಮುಂದೆ ನಾವು ಏನೇನೋ ಕೊಡ್ತಾ ಇರ್ತೇವೆ, ಮಾಡ್ತಾ ಇರ್ತೇವೆ, ಹಿಂದ್ಗಡೆ ಮನಸ್ಸು ಅದಕ್ಕೆ ಸಂತೋಷಪಟ್ಟು ಆ ಕೆಲಸ ಆಗದೇ ಇದ್ದರೆ ಅದು ಫಲವೇ ಇಲ್ಲ, ಅದಕ್ಕೆ ನಿಷ್ಫಲ, ದುಷ್ಫಲ ಕೂಡ ಹೌದು ಅಂತ. ಅಂಥ ದಾನವನ್ನು ಕೂಡ ರಾಜಸ ದಾನ ಎಂಬುದಾಗಿ ಹೇಳಿದ್ದಾರೆ. ಅದು ಪ್ರಶಸ್ತವಲ್ಲ. ದೀಯತೇಚ ಪರಿಕ್ಲಿಷ್ಟಂ, ಬೇಸರ ಮಾಡ್ಕೊಂಡು ಕೊಡೋದು.
ಕಷ್ಟಪಟ್ಕೊಂಡು ಕೊಡುವುದು, ಕೊಡಬೇಕಲ್ಲ ಅಂತ ಕೊಡೋದು, ತ್ಯಾಗ ಮಾಡಬೇಕಲ್ಲ ಅಂತ ಕ್ಲೇಶ ಪಟ್ಕೊಂಡು ಮಾಡುವಂಥದ್ದು, ಇದು ಸಾತ್ವಿಕ ಅಲ್ಲ, ಶ್ರೇಷ್ಠ ಅಲ್ಲ, ರಾಜಸ. ಇಂಥದ್ದನ್ನು ಮಾಡಕೂಡ್ದು ಎಂಬುದಾಗಿ ಶಾಸ್ತ್ರಗಳು ಹೇಳಿವೆ. ಇಲ್ಲಿಂದ ಆಗಬೇಕು, ಹೃದಯದಿಂದ ಆಗಬೇಕು ಎಂಬುದಾಗಿ ಅಂತ. ವಿನಿಮಯ ಇದ್ದಲ್ಲಿ ಕೂಡ ತ್ಯಾಗ ಅಂತ ಅನ್ಸ್ಕೊಳ್ಳೋದಿಲ್ಲ. ಈಗ ಅಂಗಡಿಗೆ ಹೋಗ್ತೇವೆ ನಾವು, ಹಣ ಕೊಡ್ತೇವೆ, ಅಕ್ಕಿ ತರ್ತೇವೆ ಅಂತ ಅಂದ್ಕೊಳ್ಳಿ ನೀವು, ಅಥವಾ ಯಾವುದೋ ಒಂದು ಸಾಮಗ್ರಿ ಬೇಕಾದಂತ ತರ್ತೇವೆ ನಾವು, ತ್ಯಾಗ ಅಲ್ಲ ಅದು. ಯಾಕೆಂದರೆ ಕೊಟ್ಟು ತೆಗೆದುಕೊಳ್ಳುವಂಥದ್ದಿದೆ ಅಲ್ಲಿ. ಅದು ಯಾಕೆ ತ್ಯಾಗ ಅಲ್ಲ ಅಂದರೆ ನಿರೀಕ್ಷೆ ಇದೆ ಅಂತ, ಪ್ರತಿಫಲಾಪೇಕ್ಷೆ ಇದೆ ಅಲ್ಲಿ ಅಂತ. ಹಾಗಾಗಿ ಎರಡು ಸಂಗತಿ ನಾವು ಮನಸ್ಸಲ್ಲಿ ಇಟ್ಕೊಳ್ಬೇಕು ಅಂತ. ನಮ್ಮ ಮನಸ್ಸಿನಿಂದ ಬರದೇ ಇದ್ದರೆ ಅದು ತ್ಯಾಗ ಅಲ್ಲ, ಕೈಯಿಂದ ಆದರೂ ಸಾಲದದು, ಮನಸ್ಸಿಂದ ಆಗಬೇಕು ಅಂತ. ಇನ್ನೊಂದು, ಪ್ರತಿಫಲಾಪೇಕ್ಷೆ ಇದ್ದು ಮಾಡಬಾರ್ದು. ಪ್ರತಿಫಲಾಪೇಕ್ಷೆ ಇದ್ದು ಮಾಡಿದಾಗ ಅದು ವ್ಯಾಪಾರ ಹೊರತು ತ್ಯಾಗ ಅಲ್ಲ. ವ್ಯಾಪಾರಕ್ಕೂ ತ್ಯಾಗಕ್ಕೂ ವ್ಯತ್ಯಾಸ ಇದೆ ನೋಡಿ ಅಂತ. ಅದು ಬರಲಿ ಅಂತ ಇದನ್ನು ಕೊಡ್ತಾನ ಅವನಂತ, ಅದಲ್ಲ ಅಂತ. ತ್ಯಾಗ ಅಂದರೆ ಏನು ಅಂದರೆ ಸಂಕಲ್ಪಪೂರ್ವಕವಾಗಿ ಪ್ರತಿಫಲಾಪೇಕ್ಷೆ ಇಲ್ಲದೆ, ಮಹಾಫಲದ ಪರಮಫಲದ ಅಪೇಕ್ಷೆ ಇರ್ಬೋದು, ಆದರೆ ಸಣ್ಣ ಪುಟ್ಟ ಪ್ರತಿಫಲದ ಅಪೇಕ್ಷೆ ಇಲ್ಲದೆ ಮಾಡ್ತಕ್ಕಂಥದ್ದು ಅದು ತ್ಯಾಗ. ತ್ಯಾಗದಲ್ಲಿ ಯಾಗವಿದೆ ಅಲ್ವಾ? ನೀವು ತ್ಯಾಗ ಅಂತ ನೀವು ಬರೀರಿ, ತ್ಯಾಗ ಅಂತ ನೀವು ಬರೆದ್ರೆ ಅದರೊಳಗೆ ಯಾಗ ಸೇರಿದೆಯೋ ಇಲ್ಲ ನೋಡಿ ನೀವು ಅಂತ. ತ್ಯಾಗ ಅಂತ ಬಾಯಲ್ಲಿ ಹೇಳಿ ಯಾಗ ಸೇರಿದೆ ಅಲ್ಲಿ ಅಂತ. ಯಾಗಕ್ಕಿಂತ ದೊಡ್ಡದದು ಯಾಗವೂ ಸೇರಿದೆ ಅದರಲ್ಲಿ. ಯಾಗ ಅಂದ್ರೆ, ಯಾಗ ಅನ್ನೋ ಶಬ್ದಕ್ಕಾರ ಅರ್ಥ ಏನು ಅಂದರೆ, ಯಾಗ ಅಂದರೆ ತ್ಯಾಗವೇ ಅಂತೆ. ದೇವತೋದ್ದೇಶಕ ದ್ರವ್ಯತ್ಯಾಗ ಯಾಗ. ಯಾವುದಾದ್ರೂ ದೇವತೆಯನ್ನು ಉದ್ದೇಶಿಸಿ, ಈ ಸೃಷ್ಟಿ ಚಕ್ರವನ್ನು ನಡೆಸ್ತಕ್ಕಂಥ ಶಕ್ತಿಗಳನ್ನು ಉದ್ದೇಶಿಸಿ ನಾವು ದ್ರವ್ಯ ತ್ಯಾಗ ಮಾಡಿದರೆ ಆ ತ್ಯಾಗಕ್ಕೆ ಯಾಗ ಅಂತ ಹೆಸರು. ಹಾಗಾಗಿ ಅದು ಇದೇ ಆಯಿತು ಅಂತ. ತ್ಯಾಗದಲ್ಲಿ ಯಾಗವಿದೆ ಅಂತ. ಯಾಗದಲ್ಲಿ ಕೂಡ ತ್ಯಾಗವಿದೆ. ಯಾವುದೇ ಯಾಗ ಕೂಡ ಪೂರ್ಣವಲ್ಲ ತ್ಯಾಗವಿಲ್ಲದೆ ಅಂತ. ಯಜ್ಞ ಮತ್ತು ದಕ್ಷಿಣ ಅಂತ ಎರಡು ಶಬ್ದಗಳು. ಯಜ್ಞಸ್ಯ ಪತ್ನಿ ದಕ್ಷಿಣ, ಯಜ್ಞ ಪುರುಷ ಅಂತ ತಗೊಂಡ್ರೆ ಯಜ್ಞಕ್ಕೆ ಪುರುಷ ಸ್ವರೂಪವನ್ನು ಪರಿಕಲ್ಪನೆ ಮಾಡಿದರೆ ಪತ್ನಿ ದಕ್ಷಿಣ. ಅದಿಲ್ಲದೆ ಯಜ್ಞ ಪೂರ್ಣ ಅಲ್ಲ. ಅರ್ಧಾಂಗಿನಿ ಪತ್ನಿ ಅಂತಂದರೆ ಅದಿಲ್ಲದೆ ಯಜ್ಞ ಪೂರ್ಣ ಅಲ್ಲ. ಹಾಗಾಗಿ ಯಾವುದೇ ಯಜ್ಞದಲ್ಲಿ ಅತ್ಯಂತ ಮುಖ್ಯವಾಗಿರ್ತಕ್ಕಂಥದ್ದು ನಾವು ಮಾಡ್ತಕ್ಕಂಥ ದಾನಮಾನಗಳು ಅಂತ. ಅನ್ನದಾನ ಇರ್ಬೋದು, ವಸ್ತ್ರದಾನ ಇರ್ಬೋದು, ದ್ರವ್ಯದಾನ ಇರ್ಬೋದು, ಸ್ವರ್ಣದಾನ ಇರ್ಬೋದು, ಇವನ್ನೆಲ್ಲ ನಾವು ತ್ಯಾಗ ಮಾಡಿದಾಗಲೇ ಅದು ಯಾಗ ಅಂತ ಅನ್ಸ್ಕೊಳ್ಳುವಂಥದ್ದು. ದೇವತೆಗಳಿಗೂ ಮಾಡಬೇಕು, ಮನುಷ್ಯರಿಗೂ ಮಾಡಬೇಕು, ಪಶು ಪಕ್ಷಿ ಕ್ರಿಮಿಕೀಟಗಳ ಸಲುವಾಗಿ ಕೂಡ ಮಾಡಬೇಕು ಅಂತ. ಹಾಗಿದ್ದಾಗಲೇ ಯಾಗವು ಯಾಗ ಅಂತ ಅನ್ಸ್ಕೊಳ್ಳುವಂಥದ್ದು. ಹಾಗಾಗಿ ತ್ಯಾಗವೆಂಬುದು ದೊಡ್ಡ ಸಂಗತಿ. ಅದರ ಒಂದು ಅಂಶವಾಗಿ, ಅದರ ಒಂದು ಅಂಗವಾಗಿ ಯಾಗ ಕೂಡ ಬರ್ತದೆ ಅಂತ. ಅಷ್ಟು ದೊಡ್ಡ ಸಂಗತಿ ಅದು ಎಂಬುದನ್ನು ನಾವು ಭಾವಿಸಬೇಕು ಅಂತ.
ನಿಮಗೇನು ಭಾಳ ಸಂತೋಷ ಆಗುವಂಥದ್ದಲ್ಲ, ಆದರೆ ಅರ್ಥ ಮಾಡ್ಕೊಳ್ಳೇಬೇಕಾಗಿದ್ದು ಅಂಥದ್ದೊಂದು ಸಂಗತಿ ನೆನಪು ಮಾಡ್ತೇವೆ ನಾವು. ಈಗ ಇಷ್ಟವಿರಲಿ ಇಲ್ಲದೇ ಇರಲಿ, ಕೊನೆಗೊಂದಿದ್ದನ್ನು ಎಲ್ಲವನ್ನು ಬಿಡಲೇಬೇಕಲ್ವ ಅಂತ. ನಾವು ಒಪ್ಕೊಳ್ಳಿ ಒಪ್ಕೊಳ್ಳದೇ ಇರಲಿ, ಹ್ಞೂ ಅನ್ಲಿ ಹ್ಞೂ ಅಂದೇ ಇರಲಿ, ನಾವು ಬೇಕು ಅನ್ಲಿ ಬೇಡ ಅನ್ಲಿ, ಆ ಒಂದು ದಿನ ಪ್ರತಿಯೊಬ್ಬನ ಜೀವನದಲ್ಲಿ ಬರ್ತದೆ. ಯಾವ ದಿನ ಅಂದರೆ ಜೀವನ ಮುಗಿಯುವ ದಿನ ಅಂತ. ಆಗ ಆಗೋದೇನು ಅಂದರೆ ಎಲ್ಲವೂ ಕೈ ಬಿಟ್ಟು ಹೋಗ್ತದೆ ನೋಡಿ. ಈಗ ಆವರೆಗೆ ಸಂಪಾದನೆ ಮಾಡಿದ ಸಂಪತ್ತು ಮುಂದಕ್ಕಿದೆಯಾ ಅದು? ಅಲ್ಲಿಂದ ಮುಂದಿನ ಕ್ಷಣದಿಂದ ಆ ಸಂಪತ್ತಿಗೂ ಅವನಿಗೂ ಯಾವ ಸಂಬಂಧವೂ ಇಲ್ಲ ಅಂತ. ಸ್ವತ್ತುಗಳು, ಎಂಥ ಮನೆ ಕಟ್ಟುತ್ತಾನೆ, ನಾಳೆ ಅದೇ ಮನೆ ಮುಂದೆ ನಾಯಿಯಾಗಿ ಹುಟ್ಟಬೋದು ಅವನು. ಆ ಮನೆಯವರೇ ಚೀತು ಅಂತ ಓಡಿಸ್ಬೋದು. ನಂದೇ ಮನೆ ಅಂದರೆ ಯಾರಾದರೂ ಕೇಳ್ತಾರ? ಆಮೇಲೆ ಯಾರಾದರೂ ಕೇಳ್ತಾರೆ, ನಾನೇ ಕಟ್ಟಿದ ಮನೆ, ನಾನು ನನ್ನ ಬೆವರಿದೆ, ನನ್ನ ಶ್ರಮ ಇದೆ ಅಂತಂದರೆ ಯಾರಾದರೂ ಒಪ್ಕೊಳ್ತಾರ ಅಂತ. ಯಾಕೆಂದರೆ ಆ ಒಂದು ಕ್ಷಣ ದಾಟಿತು ಅಂದರೆ ನೀನು ಯಾರೋ ನಾನು ಯಾರೋ ಅಂತ. ಹಾಗಾಗಿ ಸ್ವತ್ತುಗಳು, ಆಸ್ತಿ ಪಾಸ್ತಿಗಳನ್ನ ಎಷ್ಟೆಲ್ಲ ಸಂಪಾದನೆ ಮಾಡ್ತಾರೆ. ಕೆಲವರಂತೂ ಈ ಆಸ್ತಿ ಪಾಸ್ತಿಗಳಿಗೆ ಲೆಕ್ಕವೇ ಇಲ್ಲ ಅಂತ ಅಷ್ಟು ಸಂಪಾದನೆ ಮಾಡಿಬಿಡ್ತಾರೆ. ಆದರೆ ಬಿಟ್ಟು ಹೋಗುವಾಗ, ಅಂದರೆ ಸಾವು ಬರುವಾಗ ಯಾವ ಸಂಬಂಧವೂ ಇಲ್ಲದೆ ಹೋಗಿಬಿಡ್ತದೆ ಅಂತ ಅವೆಲ್ಲವೂ ಕೂಡ. ಹಾಗೆ ಹೆಸರು ಭಾರಿ ವಿಚಿತ್ರ ಅದು. ಅಂದರೆ ನಾವು ಲೋಕ ವಿಖ್ಯಾತರಾಗಿರ್ಬೋದು, ಆದರೆ ಈ ಸಾವು ಎಂಬ ಅವಸ್ಥೆ ಬಂದು ಹೋಯಿತು ಅಂದರೆ ಆಮೇಲೆ ನಮಗೂ ಅದಕ್ಕೂ ಯಾವ ಸಂಬಂಧವೂ ಇಲ್ಲ ಅಂತ. ಮುಂದಕ್ಕೆ ಇನ್ನೊಂದು ಜನ್ಮದಲ್ಲಿ ಬಂದು ನಾವೇ ಹೊಗಳ್ತಾ ಇರ್ಬೋದು ಅಂತ ಆ ವ್ಯಕ್ತಿಯನ್ನು ಅಂತ. ನಾವೇ ಆಗಿರ್ತೇವೆ ಹಿಂದಿನ ಜನ್ಮದಲ್ಲಿ, ನಮಗೆ ಗೊತ್ತಿಲ್ಲ ಅದು ಅಂತ. ಅವರನ್ನು ಹೊಗಳೋರ ಪೈಕಿಯಲ್ಲಿ ನಾವು ಸೇರ್ಕೊಂಡಿರ್ಬೋದು ಅಂತ. ಆದರೆ ನಮಗದು ಅನುಭವದಲ್ಲಿ ಇದೆಯಾ ಅಂದರೆ, ಆ ಹೊಗಳಿಕೆ ನಮ್ಮನ್ನು ಮುಟ್ತಾ ಇದೆಯಾ ಅಂದರೆ ಮುಟ್ತಾ ಇಲ್ಲ ಅಂತ, ಗೊತ್ತೇ ಇಲ್ಲ, ಸಂಬಂಧವೇ ಇಲ್ಲ ಅವೆಲ್ಲ. ಸಂಬಂಧಗಳು ಕೂಡ ಹಾಗೆ ಅಂತ. ಎಷ್ಟು ಕಷ್ಟಪಟ್ಟು ನಾವು ಸಂಬಂಧಗಳನ್ನು ಮಾಡ್ಕೊಂಡಿರ್ತೇವೆ, ಸಂಬಂಧಗಳನ್ನು ಉಳಿಸ್ಕೊಂಡಿರ್ತೇವೆ, ಅದಕ್ಕಾಗಿ ಏನೆಲ್ಲ ಮಾಡಿರ್ತೇವೆ ಅಲ್ವಾ. ಯಾರೋ ಒಬ್ಬರ ಮೇಲೆ ಮೋಹ ಉಂಟಾಯಿತು ಅಂದರೆ ಅದ್ರ ಸಲುವಾಗಿ ಏನೆಲ್ಲ ಮಾಡಿಬಿಟ್ಟಿರ್ತೇವೆ, ಮಾಡಬೇಕಾದ್ದು ಮಾಡಬಾರ್ದು ಎಲ್ಲ ಮಾಡಿರ್ತೇವೆ. ಇಷ್ಟೆಲ್ಲ ಮಾಡಿದ ಸಂಬಂಧ, ಇಷ್ಟೆಲ್ಲ ಮಾಡಿ ಬಂದ ಉಳಿದುಕೊಂಡ ಸಂಬಂಧ ಈ ಒಂದು ಒಂದು ಕ್ಷಣ ಉಸಿರು ಹೋಯಿತು ಅಂದರೆ ಯಾರೋ ಯಾರೋ ಅಂತ. ರಾಮನದ್ದೇ ಒಂದು ಮಾತಿದೆ, ಯಥಾ ಕಾಷ್ಠಂಚ ಕಾಷ್ಠಂಚ ಸಮೇಯಾತಾಂ ಮಹಾರ್ಣವೇ ತಥೈವ ಚ ವ್ಯಪೇಯಾತಾಂ ಕಾಲಮಾಶ್ರಿತ್ಯ ಕಂಚನ. ರಾಮನ ಮಾತು ಇದು, ಭರತನಿಗೆ ರಾಮ ಹೇಳುವಂಥ ಮಾತುದು. ಸಮುದ್ರದ ಮಧ್ಯದಲ್ಲಿ ಕಟ್ಟಿಗೆ ತುಂಡುಗಳು ಇಲ್ಲೊಂದು ಅಲ್ಲೊಂದು ಅಲ್ಲೊಂದು ತೇಲ್ತಾ ಇರ್ತವೆ ಅಂತ ಅಂದ್ಕೊಳ್ಳಿ ನೀವು. ಅಲೆಗಳ ಹೊಡೆತಕ್ಕೆ ಸಿಲುಕಿ ಆ ಕಟ್ಟಿಗೆ ತುಂಡುಗಳು ಕೆಲವು ಸಾರಿ ಒಂದಾಗೋದುಂಟು ಅಂತ. ಅಲ್ಲಿದ್ದ ಒಂದು ತುಂಡು, ಇಲ್ಲಿದ್ದ ಒಂದು ತುಂಡು, ಅಲೆಗಳ ಹೊಡೆತಕ್ಕೆ ಸಿಕ್ಕಿ ಎರಡು ಕೂಡಿ ಕೂಡುವುದುಂಟು, ಕೂಡಿ ಸ್ವಲ್ಪ ದೂರ ಸಾಗುವುದು ಉಂಟು. ಹಾಗೆ ಒಂದು ಮಾತ್ರಕ್ಕೆ ಆ ಸಂಬಂಧವನ್ನು ಪರ್ಮನೆಂಟ್ ಅಂತ ಹೇಳಲಿಕ್ಕೆ ಸಾಧ್ಯ ಇದೆಯಾ?
ಶಾಶ್ವತ ಅಂತ ಹೇಳಲಿಕ್ಕೆ ಸಾಧ್ಯ ಇದೆಯಾ? ಏನಿಲ್ಲ. ಇನ್ನೊಂದು ಅಲೆ ಬಂದು ಅಪ್ಪಳಿಸ್ತು ಅಂದರೆ ಅದು ಆ ಕಡೆಗೆ, ಇದು ಈ ಕಡೆಗೆ. ತಥೈವ ಚ ವ್ಯಪೇಯಾತಾಂ, ರಾಮನ ಮಾತು ಇದು. ರಾಮ ಭರತರು ಅವರಿಬ್ಬರ ಅಂದರೆ ಸೌಭ್ರಾತ್ರ, ಆ ಒಂದು ಭ್ರಾತೃತ್ವ ಇದೆಯಲ್ಲ ಅದು ಅಸದೃಶ್ಯವಾಗಿರ್ತಕ್ಕಂಥದ್ದು. ಅಂತಹದ್ದೊಂದು ಸಂಬಂಧ. ಕಗ್ಗದ ಕವಿ ಅದನ್ನು ಸೀಮೆಯನ್ನು ಮುಟ್ಟಿತಲ ಬಾಂಧವ್ಯ ಸೌಂದರ್ಯ ಎಂಬುದಾಗಿ ವರ್ಣನೆ ಮಾಡಿದ್ದಾರೆ. ಯಾವುದೇ ಬಗೆಯ ಬಾಂಧವ್ಯಗಳು, ಅದು ಗಂಡ ಹೆಂಡತಿ ಇರ್ಬೋದು, ಅಣ್ಣ ತಮ್ಮ, ತಂದೆ ಮಕ್ಕಳು, ಸ್ನೇಹಿತರು, ಎಷ್ಟು ಬಗೆಯ ಬಾಂಧವ್ಯಗಳಿದೆಯೋ ಆ ಎಲ್ಲ ಬಾಂಧವ್ಯಗಳ ತುಟ್ಟ ತುದಿ ಅಂತ ಅವರಿಬ್ಬರು ರಾಮಭರತರ ಬಾಂಧವ್ಯ ಎನ್ನುವಂಥದ್ದು ಅಷ್ಟೆತ್ತರದ್ದು ಅಂತ. ರಾಮನು ಭರತನು ತಬ್ಬಿಕೊಂಡ ತಂದು ಪ್ರೇಮಾಶ್ರು ಉಕ್ಕಿ ನದಿಯಾಗಿ ಹರಿದಂದು ಸೀಮೆಯನ್ನು ಮುಟ್ಟಿತಲ ಬಾಂಧವ್ಯ ಸೌಂದರ್ಯ. ಆ ದಿನ ಬಾಂಧವ್ಯದ ಸೌಂದರ್ಯ ತುಟ್ಟ ತುದಿಯನ್ನು ಮುಟ್ಟಿಬಿಡುತ್ತಂತೆ, ಚರಮಸೀಮೆಯನ್ನು ಮುಟ್ಟುತ್ತಂತೆ. ಇನ್ನೂ ಹತ್ತಿರವಾಗ್ಲಿಕ್ಕೆ ಸಾಧ್ಯ ಇಲ್ಲ ಯಾರೂ ಕೂಡ ಎನ್ನುವಂತೆ ಆಯಿತು ಅಂತ. ಆದರೆ ಅಂಥವರಿಬ್ಬರು ಮಾತಾಡ್ಕೊಳ್ಳೋದೇನು ಅಂದರೆ ಇದು ಅಂತ. ಎರಡು ಕಟ್ಟಿಗೆ ತುಂಡು ಅಲೆಗಳ ಹೊಡೆತಕ್ಕೆ ಸಿಕ್ಕಿ ಒಂದು ಸ್ವಲ್ಪ ಹೊತ್ತು ಒಂದಾಗಿ ಸಾಗ್ತಾ ಇರ್ತವೆ, ಆಮೇಲೆ ಬೇರೆ ಬೇರೆ ಆಗ್ತವೆ, ಇನ್ನೊಂದು ಅಲೆ ಬಂದು ಹೊಡೆದಾಗ ಎನ್ನುವಾಗ ಎಷ್ಟು ಅಂದರೆ ಅಧ್ರುವ ಅಸ್ಥಿರ ಇವೆಲ್ಲ ಎಂಬುದು ನಮಗೆ ಅರ್ಥ ಆಗುವಂಥದ್ದು. ಹಾಗಾಗಿ ಇದನ್ನ ಯಾಕೆ ನೆನಪು ಮಾಡಿಕೊಂಡು ಅಂದರೆ ಇದಿಷ್ಟು ಒಂದೇ ಪೆಟ್ಟಿಗೆ ಹೋಯ್ತಲ್ಲ ಅಂತ, ಯಾವುದೊಂದು ಉಳ್ಕೊಳ್ಳಿಲ್ಲ. ಇದು ಯಾರಿಗೂ ಇಷ್ಟ ಇಲ್ಲ. ಸಾವು ಯಾರಿಗೂ ಇಷ್ಟ ಇದೆ? ಯಾರಿಗೂ ಇಷ್ಟ ಇಲ್ಲ. ಆದಷ್ಟು ಸಾವನ್ನು ಸಾವೇ ಇಲ್ಲದೆ ಹೋಗಲಿ ಅಂತ ನಾವು ಬಯಸ್ತೇವೆ. ರಾವಣ ತಪಸ್ಸು ಮಾಡಿ ನನಗೆ ಸಾವೇ ಇಲ್ಲದೆ ಇರಲಿ ಅಂತ ಕೇಳಿದ್ನಲ್ಲ, ಅಮರತ್ವಂ ಅಂತ ಆಗೋದಿಲ್ಲ ಕೊಡೋದಕ್ಕೆ ಅಂತ ಹೇಳಿದಂತೆ ಬ್ರಹ್ಮದೇವ ಅದನ್ನ. ಹಾಗಾಗಿ ರಾವಣ ಮಾತ್ರ ಏನು, ಎಲ್ಲರೂ ಈ ವಿಷಯದಲ್ಲಿ ಅವನ ಅಣ್ತಂದರೆ ಸಾವು ಬರಬಾರ್ದು ಸಾವು ಬರಬಾರ್ದು ಅಂತಲೇ ಬಯಸೋರೆ ಎಲ್ಲರೂ ಕೂಡ. ಕೊನೆ ಪಕ್ಷ ಪೋಸ್ಟ್ಪೋನ್ ಮಾಡು ಅಂತ, ಆದಷ್ಟು ಮುಂದಾಕು ಸಾವನ್ನ, ಇವತ್ತಿನ ನಾಳೆ ಹೋಗಲಿ ನಾಡ್ದಿಗೆ ಹೋಗಲಿ ಎನ್ನುವ ಹಾಗೆ ಅಂತ ಅಂಥದ್ದು ಅಂತ. ಹೆಚ್ಚಿನ ಜೀವಗಳು ಹಾಗೆ ಇರ್ತವೆ ಅಂತ. ಆದರೆ ಬಂದೇ ಬರ್ತದೆ ಅಲ್ವಾ ಅದು. ತಯಾರಿ ಮಾಡಿ ಇವತ್ತಿನಿಂದಲೇ ಅಂತ. ತಯಾರಿ ಏನಂದರೆ, ನೀವು ಒಂದೊಂದನ್ನೇ ತ್ಯಾಗ ಮಾಡೋಕೆ ಆರಂಭ ಮಾಡಿದರೆ ಒಂದು ದಿನ ಎಲ್ಲವನ್ನೂ ಬಿಟ್ಟು ಹೋಗುವಾಗ ನೋವಾಗದೇ ಇರ್ಬೋದು ನಿನಗೆ ಅಂತ, ಕಷ್ಟವಾಗದೇ ಇರ್ಬೋದು. ಒಂದು ರೀತಿ ಅದು ಪ್ರಾಕ್ಟೀಸ್ ಇದ್ದ ಹಾಗೆ ಅಂತ, ರಿಹರ್ಸಲ್ ಇದ್ದ ಹಾಗೆ, ರಿಯಲ್ ಮುಂದಿದೆ ಒಂದು ರಿಹರ್ಸಲ್ ಇದ್ದ ಹಾಗೆ ಅಂತ. ಹಾಗೆ ಮಾಡಿದಾಗ ಎಲ್ಲವನ್ನೂ ಒಟ್ಟಿಗೆ ಬಿಡುವುದು ಕಷ್ಟ ಆಗ್ಬೋದು. ಈಗ ಸನ್ಯಾಸದಲ್ಲಿ ಎಲ್ಲವನ್ನೂ ಒಟ್ಟಿಗೆ ತ್ಯಾಗ ಮಾಡುವಂಥದ್ದಿದೆ. ಒಂದು ಉದಾಹರಣೆ, ಲೌಕಿಕವಾದ ಒಂದು ಉದಾಹರಣೆ ಹೇಗೆ ಅಂದರೆ, ಸನ್ಯಾಸ ಸ್ವೀಕಾರ ಮಾಡುವಾಗ ಆವರೆಗಿನ ಸಂಪಾದನೆಗಳು, ಸಂಬಂಧಗಳು ಎಲ್ಲವೂ ಒಂದೇ ಕ್ಷಣದಲ್ಲಿ ಬಿಟ್ಟು ಹೋಗ್ತವೆ. ಸಾವು ಎನ್ನುವಾಗ ದೇಹವೂ ಬಿಟ್ಟು ಹೋಗ್ತದೆ, ಅದು ಇನ್ನೊಂಚೂರು ಮುಂದಿದೆ ಅಂತ. ಆದರೆ ಅದಕ್ಕೂ ಇದಕ್ಕೂ ವ್ಯತ್ಯಾಸ ಏನಂದರೆ, ಸನ್ಯಾಸವನ್ನು ಸಂಕಲ್ಪಪೂರ್ವಕವಾಗಿ ಕೈಗೊಳ್ಳುವಂಥದ್ದು, ಅದು ತ್ಯಾಗ ಅದು. ಆದರೆ ಮೃತ್ಯು ಹಾಗೆಲ್ಲ ಏನೂ ಇಲ್ಲ, ಅದು ಕತ್ತು ಹಿಡಿದು ತಳ್ಳುವ ಹಾಗೆ ಅಂತ ಅಲ್ವಾ. ಅದೇ ಇನ್ನೊಂದು ಮಾತಿದೆಯಲ್ಲ, ರಾತ್ರಿ ಮೂರಾಯಿತು ಹೊರಡನೆ ತೆರಳಿದೊಡೆ ಅಂತ. ಈ ಹಿಂದಿನ ಕಾಲದಲ್ಲಿ ಅನ್ನ ಸತ್ಯ ಛತ್ರಗಳಿರ್ತಾ ಇದ್ವು, ಛತ್ರಗಳಲ್ಲಿ 3 ದಿನ ವಾಸ ಮಾಡ್ಬೋದು.
ಯಾತ್ರಿಕರು ನಾವು, ದಿವ್ಯ ಕ್ಷೇತ್ರವೇ ಲೋಕ. ಸತ್ರದಲ್ಲಿ ನಿಯಮದಿಂದಿರಲಿಕ್ಕೆ ಎಡೆಯುಂಟು. ಸತ್ರದಲ್ಲಿ ಇರ್ಲಿಕ್ಕೆ ಅವಕಾಶ ಇದೆ, ಸತ್ರ ಛತ್ರ ಅಲ್ಲಿ ಇರ್ಲಿಕ್ಕೆ ಅವಕಾಶ ಇದೆ, ನಿಯಮಗಳಿದೆ, ಆ ನಿಯಮಕ್ಕನುಸರಿಸಿ ನಾವು ಇರ್ಬೋದು ಅಲ್ಲಿ ಅಂತ. ಹಾಗೆ ನಿಯಮದಿಂದಿರಲಿಕ್ಕೆ ಎಡೆಯುಂಟು. ರಾತ್ರಿ ಮೂರಾಯಿತು ಹೊರಡೆನೆ ಪಾರುಪತ್ಯದವ. ಆ ಛತ್ರದ ಪಾರುಪತ್ಯ ಮಾಡುವಂಥವನು ಮೂರು ರಾತ್ರಿ ಆಯಿತು ಹೊರಡು ಅಂದಾಗ ನಾವು ಹೊರಡಬೇಕು ಅಂತ. ಜಾಣ ಆದರೆ ಮೂರನೇ ದಿನ ಹಗಲೇ ಹೊರಟ್ಬಿಡ್ಬೇಕು. ಅವನು ಬಂದು ಮೂರಾಯಿತು ಹೊರಡು ಅನ್ನೋರಿಗೆ ನಾನು ಕಾಯಬಾರದು ಅಂತ, ಮೊದಲೇ ಹೊರಟ್ಬಿಡ್ಬೇಕು ಅಂತ. ಕೋಣ ಆದರೆ ಏನು ಅಂದರೆ ಅವನು ಕತ್ತು ಹಿಡಿದು ತಳ್ಳಬೇಕಾಗ್ತದೆ ಅಂತ. ಹೋಗು ಅಂದರೂ ಹೋಗದೇ ಇದ್ದರೆ ಕತ್ತು ಹಿಡಿದು ತಳ್ಳುವಂಥ ಪರಿಸ್ಥಿತಿ, ಹೌದಾ ಅಲ್ವೋ? ಈ ಅರ್ಧಚಂದ್ರ ಅಂತ ಇದು ಅರ್ಧಚಂದ್ರ ಅಂತ ಇದಕ್ಕೆ ಅರ್ಧಚಂದ್ರ ಅಂತ ಹೆಸರು, ಕತ್ತು ಹಿಡಿದು ತಳ್ಳುವಂಥದ್ದು ಅಂತ. ದುರಂತ ಏನು ಅಂದರೆ ಈ ಕತ್ತು ಹಿಡಿದು ತಳ್ಳೋದೇ ನಮ್ಮೆಲ್ಲರ ಬದುಕಿನಲ್ಲಿ ಆಗ್ತಾ ಇರ್ತಕ್ಕಂಥದ್ದು. ಒಂದು ಸಾವಿನಲ್ಲಿ ಆಗೋದೇನು ಅಂದರೆ ಅದು ಕತ್ತು ಹಿಡಿದು ತಳ್ಳೋದಲ್ಲ, ಎಳೆಯೋದು. ಯಮ ಬಂದು ಕೊರಳಿಗೆ ಕುಣುಕಿ ಹಾಕಿ ಸೆಳೀತಾನೆ ಜೀವವನ್ನು ಯಮಲೋಕಕ್ಕೆ ಅಂತ. ಹೀಗೆ ಹೋಗುವವರೇ ಬಹಳ ಅಂತ. ಆದರೆ ಪುಣ್ಯಾತ್ಮರಾದವರು ಹಾಗಲ್ಲ, ಯಮ ಬಂದು ಗೌರವ ಕೊಟ್ಟು ಏನು ನನ್ನ ಸೇವೆ ಮಾಡ್ಲ ಅಂತ ಕೇಳೋ ಹಾಗೆ ಅಂತ, ಹಾಗಿರಬೇಕು ಅಂತ. ರಾಮನ ಬಗ್ಗೆ ಹೇಳ್ತಾರಲ್ಲ, ರಾಮನ ಉತ್ತರಾಖಂಡದಲ್ಲಿದೆ. ಉತ್ತರಾಖಂಡದಲ್ಲಿ ಕಾಲಪುರುಷ ಬಂದು ರಾಮನ ಬಂದು ನಿಂತು ವಿನೀತನಾಗಿ ಪ್ರಾರ್ಥನೆ ಮಾಡಿದ್ದಂತೆ. ಎಷ್ಟು ಸಮಯ ಇಲ್ಲಿ ಇರ್ತೀಯ ಅಂತ ಹೇಳಿದೆಯೋ ಅಷ್ಟು ಸಮಯ ಆಯಿತು ಅಂತ. 11,000 ವರ್ಷಗಳು ನೀನು ಇಲ್ಲಿಗೆ ಬರುವಾಗ ಹೇಳಿದ ಅವಧಿ ಅದು ಮುಗಿದಿದೆ. ನನಗೆ ಏನಪ್ಪಣೆ, ಇಲ್ಲೇ ಮುಂದುವರ್ಸೋ ಇಚ್ಛೆ ಇದೆಯಾ ಅಥವಾ ನೀವು ಆ ಕಡೆ ಪ್ರಯಾಣ ಮಾಡಿದರೆ ವ್ಯವಸ್ಥೆ ಮಾಡಬೇಕು ಅದಕ್ಕೆ ಅಂತ ಬಂದು ಪ್ರಾರ್ಥನೆ ಮಾಡಿದ್ದಂತೆ. ಅಂದರೆ ಕಾಲವನ್ನು ಗೆದ್ದವರು ಅಂತ, ಕಾಲವನ್ನು ಮೀರಿ ನಿಂತವರು ಅಂತ. ಅವ್ರು ಯಾಕೆ ಈ ಇಂಥ ಕಾಲ, ಯಾವ ಕಾಲದಲ್ಲಿ ಅವ್ರು ಇದ್ದಿದ್ದು, ಇದು ಯಾವ ಕಾಲ, ಈಗಲೂ ಯಾಕೆ ಅವ್ರನ್ನ ಗೌರವಿಸ್ತೇವೆ ಅಂದರೆ ಕಾಲಾತೀತರು ಅಂತ, ಕಾಲವು ಅವರ ಕಾಲಾಳು ಅಂತ, ಎಂಥವ್ರು ನೋಡಿ ಅವರು ಅಂತ. ಹೀಗೆ ಬದುಕಬೇಕಾ ಅಂತ, ಕಾಲವನ್ನು ಗೆದ್ದು ಬದುಕುವಂಥದ್ದು. ರಾಮ ಒಂದು ಸ್ವಲ್ಪ ದಿವಸ ಇದ್ದು ಬರ್ತಾನೆ ಅಂತ ಹೇಳಲಿಲ್ಲ, ಇಲ್ಲ, ಅದು ನಿಯಮ ಎಲ್ಲರಿಗೂ ಒಂದೇ. 11,000 ವರ್ಷ 11,000 ವರ್ಷ ಸಮಯ ಮುಗೀತು ಮುಗೀತು, ಬರ್ತಾನಲ್ಲ ಅಂತ. ಹ್ಞೂ ಅಂತ ಇದ್ದಾಗೆ ಹೊರಗಡೆ ವ್ಯವಸ್ಥೆ ಆಗೋಯ್ತಲ್ಲಿ ಅಂತ. ರಾಮ ಒಳಗೆ ಕಾಲಪುರುಷನೊಡನೆ ಮಾತನಾಡುವಾಗ ಅಸ್ತು ಎನ್ನುವ ಸಮಯದಲ್ಲಿ ಹೊರಗಡೆ ದೂರ್ವಾಸರು ಬಂದು ಲಕ್ಷ್ಮಣನಿಗೂ ದೂರ್ವಾಸರಿಗೂ ಒಂದು ಸಂವಾದ ನಡೆದು ಒಳಗೆ ಬಿಡಬೇಕು ಈಗಲೇ ಅಂತ. ಬಿಡುವಂತೆ ಇಲ್ಲ ಲಕ್ಷ್ಮಣ, ಯಾಕೆಂದರೆ ಯಾರಾದರೂ ಒಳಗೆ ಹೋದರೆ ಮೃತ್ಯುದಂಡ ಅವರಿಗೆ, ಆ ರೀತಿ ನಿಯಮ ಇದೆ ಅಲ್ಲಿ. ಲಕ್ಷ್ಮಣ ತಾನೇ ಮೃತ್ಯುದಂಡವನ್ನು ಸ್ವೀಕಾರ ಮಾಡಿ ಒಳಗಡೆ ಬರ್ತಾನೆ. ಅದು ರಾಮನ ದ್ವಾರ. ಲಕ್ಷ್ಮಣ ಹೋದರೆ ರಾಮನು ಕೂಡ ಹೋಗ್ತಾನೆ, ರಾಮನ ಇರ್ಲಿಕ್ಕೆ ಸಾಧ್ಯ ಇಲ್ಲ ಅಂತ. ಅದು ಯಾವಾಗ ಅಂದರೆ ರಾಮ ಹೂ ಅಂದ ಮೇಲೆ ಅಂತ, ಒಳಗೆ ಅಂತ. ಕಾಲಪುರುಷನಿಗೆ ಹೂ ಅಂತ ಇದ್ದಾಗೆ ಹೊರಗಡೆ ಈ ಘಟನೆ ಆಯಿತು, ಮುಂದೆ ಸಾಗುವಂಥ ವ್ಯವಸ್ಥೆಗಳಾಗ್ಬಿಟ್ಟು ಅಲ್ಲಿಂದ ಅಲ್ಲಿಗೆ ಅಂತ. ಹಾಗಾಗಿ ನಾವೆಲ್ಲರೂ ರಾತ್ರಿ ಮೂರಾಯಿತು. ಮೂರು ರಾತ್ರಿ ಒಂದು ಯಾವುದು? ಬಾಲ್ಯ ಒಂದು ರಾತ್ರಿ, ಯೌವನ ಇನ್ನೊಂದು ರಾತ್ರಿ, ವೃದ್ಧಾಪ್ಯ ಮತ್ತೊಂದು ರಾತ್ರಿ. ರಾತ್ರಿ ಮೂರಾಯಿತು, ಹೊರಡೇನೆ.
ಅದಾಗ್ತಿದ್ದ ಹಾಗೆ ನೀವು ಹೊರಡು ಅಂತ ಕತ್ತಿಗೆ ಕೈ ಹಾಕಿ ಯಮ ಎಳಿತಾನೆ ಅಂತ. ಹಾಗಾಗಿ ಇಂಥದ್ದೊಂದು ಇದ್ದೇ ಇದೆ. ಅಂದು ಎಲ್ಲವನ್ನೂ ಬಿಡಬೇಕಾಗ್ತದೆ. ನಾವು ಒಂದೊಂದೇ ಒಂದೊಂದೇ ತ್ಯಾಗ ಮಾಡ್ತಾ ಬಂದರೆ, ಈಗಿನಿಂದಲೇ ತ್ಯಾಗವನ್ನು ಅಭ್ಯಾಸ ಮಾಡ್ತಾ ಬಂದರೆ ಮೃತ್ಯು ನಮಗೆ ಕ್ಲೇಶಮಯ ಆಗದೆ ಇರ್ಬೋದು. ಮತ್ತು ಈ ತ್ಯಾಗದ ಪುಣ್ಯ ಇದೆಯಲ್ಲ, ಅದು ಮೃತ್ಯುವನ್ನು ಸುಖಮಯ ಮಾಡ್ಬೋದು. ಬದುಕು ಸುಖಮಯವಾಗುವಂಥದ್ದು ಸುಲಭ, ಆದರೆ ಮೃತ್ಯು ಸುಖಮಯವಾಗುವಂಥದ್ದು ದುರ್ಲಭ ಅಂತ. ಒಂದೇ ಕ್ಷಣದ್ದು ಅದು. ಬದುಕು ಅಂದರೆ 100 ವರ್ಷ ಇರ್ಬೋದು ನಾವು, ಆದರೆ ಸಾವು ಒಂದೇ ಕ್ಷಣ. ಆದರೆ ಒಂದು ಕ್ಷಣ ಆದರೂ ವಿಲಿ ವಿಲಿ ಒದ್ದಾಡ್ಬಿಡ್ತೇವೆ ನಾವು ಆ ಸಮಯದಲ್ಲಿ. ಬದುಕಿನಲ್ಲಿ ಏನೆಲ್ಲ ಕಟ್ಕೊಳ್ತೇವೆ ಮಾಡ್ತೇವೆ ಎಲ್ಲ ಇದೆ ಸಂದರ್ಭಗಳು. ಅದು ಸಾವಿನಲ್ಲಿ ನಮ್ಮ ನಿಯಂತ್ರಣದಲ್ಲಿಲ್ಲ. ಎಂಥ ಶ್ರೀಮಂತ ಇರ್ಬೋದು, ರಾಜ ಇರ್ಬೋದು, ಆದರೆ ಸಾವು ಅವನ ಕೈಯಲ್ಲಿಲ್ಲ. ಕಷ್ಟಪಡ್ತಾನೆ ಆಗ ಅಂತ. ಮುಂದೆ ಕತ್ತಲೆ ಕಾಣ್ತದೆ ಅಂತ. ಆದರೆ ತ್ಯಾಗದಲ್ಲಿ ಬದುಕಿದವನಿಗೆ ಮುಂದೆ ಕತ್ತಲೆ ಕಾಣೋದಿಲ್ಲ, ಬೆಳಕು ಕಾಣ್ತದೆ ಅವನಿಗೆ ಅಂತ. ಮತ್ತದು ಅವನಿಗೆ ಉದಾಹರಣೆಗೆ ಈಗ ನೀವೊಂದು ಕುರ್ಚಿಗೆ ಅಂಟುಕೊಂಡ್ರೆ ಏಳಬೇಕು ಅಂದರೆ ನೋವಾಗ್ತದೆ ಅಂತ. ಯಾವುದನ್ನಾರು ನೀವು ಅಂಟಿಸ್ಕೊಂಡ್ರೆ ನಿಮಗೆ ಅದನ್ನು ತೆಗೆಯುವಾಗ ನೋವಾಗ್ತದೆ ನಮಗೆ ಅಂತ. ಅಂಟಿಲ್ಲದೆ ಇದ್ದರೆ ನೋವಾಗೋದಿಲ್ಲ ಅಂತ. ತ್ಯಾಗವೆಂಬುದು ಅಂಟನ್ನು ಬಿಡಿಸ್ತದೆ ಅಂತ. ನಮಗೇನಾಗಿದೆ, ಎಲ್ಲದಕ್ಕೂ ನಾವು ಅಂಟ್ಕೊಂಡಿದ್ದೇವೆ, ನಾವು ಪ್ರತಿಯೊಂದಕ್ಕೂ ಅಂಟ್ಕೊಂಡಿದ್ದೇವೆ. ಹಾಗಾಗಿ ಬಿಡುವಾಗ ನೋವಾಗುವಂಥದ್ದು ಅಂತ. ಈ ಅಂಟಿಲ್ಲದೆ ಇರಲಿ, ಅದು ಮನೆ ಇರಲಿ, ಮಾರಿರಲಿ, ಮಡದಿ ಮಕ್ಕಳಿರಲಿ, ಎಲ್ಲವೂ ಇರಲಿ, ಆದರೆ ಅಂಟು ಒಂದು ಇಲ್ಲದೆ ಇದ್ದರೆ ನೋವಿಲ್ಲ, ಸುಖವಾಗಿ ನಾವು ಮುಂದಿನ ಪ್ರಯಾಣವನ್ನು ಮಾಡ್ಬೋದು ಅಂತ. ಅಂಟಿದ್ರೆ ಈಗ ನೀವು ರೈಲ್ವೆ ಸ್ಟೇಷನಲ್ಲೋ ಅಥವಾ ಬಸ್ ಸ್ಟ್ಯಾಂಡಲ್ಲೋ ಕೂತಿರ್ತೀರಿ, ಕೂತಲ್ಲಿ ಅಂಟ್ಕೊಂಡು ಬಿಟ್ಟರೆ ಬಸ್ ಬಂದಾಗ ಆಗೋದು ಕಷ್ಟ. ಸಾಗರ ಪೂರ್ವ ಮತ್ತು ಪಶ್ಚಿಮ ವಲಯಗಳನ್ನು, ಆ ವಲಯಗಳ ಎಲ್ಲ ಭಕ್ತರನ್ನು ಪ್ರೀತಿಯಿಂದ ಹರಿಸ್ತೇವೆ. ನಿಮಗೆಲ್ಲರಿಗೂ ಶ್ರೇಯಸ್ಸಾಗಲಿ ಎಂಬುದಾಗಿ ಅಪ್ಪಣೆ ಆಗ್ತದೆ. ಹರೇ ರಾಮ.